ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ನಿಮಗೆ ಸಿಂಪಲ್ಲಾಗಿ ಈಸಿಯಾಗಿ egg rice ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸಾಸು ಏನು ಬೇಕಾಗಿಲ್ಲ. ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಡೈಲಿ ಯೂಸ್ ಮಾಡೋ ಥರ ಇಂಗ್ರೀಡಿಯೆಂಟ್ಸೇ ಹಾಕಿ ಮಾಡೋ ಥರ ಈಸಿಯಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಂಡು ಹೆಂಗೆ ಮಾಡ್ಕೊಬೋದು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ವಿಡಿಯೋ ಎಲ್ಲ ಫುಲ್ ನೋಡಿ ಹೆಂಗಿದೆ ಅಂತೇಳ್ಬಿಟ್ಟು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಫಸ್ಟ್ ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. egg ರೈಸ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ, ಅಂದರೆ ಜಾಸ್ತಿ ಅಂದರೆ ಜಾಸ್ತಿನೂ ಹಾಕ್ಕೊಂಬೇಡಿ. ನಾನಿಲ್ಲಿ ಒಂದು ಐದಾರು ಸ್ಪೂನ್ ಹಾಕಿದ್ದೀನಿ ಎಣ್ಣೆ. ಒಂದು ದೊಡ್ಡ ಸ್ಪೂನಲ್ಲಿ ಐದಾರು ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಉದ್ದುದ್ದ ಕಟ್ ಮಾಡಬೇಡಿ, ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ. ಜಾಸ್ತಿ egg ರೈಸ್ಗೆ ಯಾವಾಗಲೇ ಆಗಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇವೆಲ್ಲನೂ ಜಾಸ್ತಿ ಫ್ರೈ ಆಗಬಾರ್ದು, ಲೈಟಾಗೇ ಇರಬೇಕು. ಅವಾಗೇ ಟೇಸ್ಟ್ ಇರೋದು ನಮಗೆ egg ರೈಸ್ಗೆ. ನೋಡಿ, ಈ ಥರ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ತುಂಬ ರೋಸ್ಟ್ ಅಲ್ಲ, ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ನಲ್ಲ, ಈ ಥರ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ಕ್ಯಾಪ್ಸಿಕಮ್ಮು, ನಿಮ್ಮ ಹತ್ರ ಮನೆಯಲ್ಲಿ ಇದ್ದೇ ಇರುತ್ತಲ್ಲ ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ ಒಂದು ಕ್ಯಾಪ್ಸಿಕಮ್ನ ಸಣ್ಣಕ್ಕೆ ಉದ್ದುದ್ದ ಕಟ್ ಮಾಡಿಕೊಂಡು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. egg ರೈಸ್ಗೆ ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಕ್ಯಾಪ್ಸಿಕಮ್ ಹಾಕ್ಕೊಂಡ್ಮೇಲೆ ನಾನಿವತ್ತು ನಿಮ್ಗೆ ತೋರಿಸ್ತಾರೆ egg rice ಬಂದು ಹೊರಗಡೆ ಹೋಟೆಲಲ್ಲೆಲ್ಲ ತಿನ್ನಬೇಕು ಅಂತ ಇರ್ತೈತೆ ನೋಡಿ egg ರೈಸು, ಅದೇ ಟೇಸ್ಟ್ ಬರುತ್ತೆ. ಇದೇ ಥರ ಮಾಡ್ಕೊಳ್ಳಿ, ಸಿಂಪಲಾಗಿ ಮಾಡ್ಕೊ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡೋಷ್ಟೇ ಇಲ್ಲ, ಸಿಂಪಲಾಗಿ ಮಾಡ್ಕೊಬೋದು. ಈ ಥರ ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಎಲ್ಲನೂ ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಎರಡು ಮೂರು ಹಾಕಿದ್ದೀನಿ ಅಷ್ಟೇ, ಯಾಕಂದರೆ ನಾವು ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತೀರಿ. ನಾನು ಬೇರೆ ಇದರಲ್ಲಿ egg ರೈಸಲ್ಲೂ two type three types egg rice ಮಾಡ್ತಾರೆ. ನಾನಿಲ್ಲಿ ಒನ್ ಟೈಪ್ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ನೋಡಿ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಸೇರಿಸ್ತಾ ಇಲ್ಲ, ಸಿಂಪಲಾಗಿ ಮಾಡೋ ಥರ ತೋರಿಸ್ತಾ ಇದ್ದೀನಿ. ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕಿದ್ನಲ್ಲ, ಮತ್ತು ಸ್ವಲ್ಪ ಸಾಲ್ಟ್ ಹಾಕಿದೆ, ಮತ್ತು ಪೆಪ್ಪರ್ ಪೌಡ್ರ್ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ. ಗರಂ ಮಸಾಲ ನಮ್ಮ ಹತ್ರ ಇದ್ದೇ ಇರುತ್ತಲ್ಲ ಮನೆಯಲ್ಲಿ ಗರಂ ಮಸಾಲ, ಅದನ್ನೇ ಯೂಸ್ ಮಾಡಿ, ಪರವಾಗಿಲ್ಲ. ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ನಾವು ಹಾಕಬೇಕಾಗಿರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಬೋದು, ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟು egg ಎಗ್ನ ನಾನಿಲ್ಲಿ ನಾನು ಮಾಡ್ತಾ ಇರೋದಕ್ಕೆ ಒಂದು ನಾಲ್ಕೈದು egg ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ನೀವು ಎಷ್ಟು ಮಾಡ್ಕೊಂಡ್ರೆ ಅದಕ್ಕೆ ಆನಿಯನ್ಸು ಕ್ಯಾಪ್ಸಿಕಮ್ಮು ಎಲ್ಲನೂ ಅದಕ್ಕೆ ತಕ್ಕಂತೆಯೇ ನೀವು ಹಾಕ್ಕೊಂಡು ಮಾಡ್ಕೊಳ್ಳಿ ಮನೆಯಲ್ಲಿ. ನೋಡಿ, ಇಲ್ಲಿ ನಾನು egg ಫಸ್ಟೇ ಎಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು ಹಾಕ್ತಾಯಿಲ್ಲ, ಡೈರೆಕ್ಟ್ ಹಂಗೆ ಬಾಣಲಿಯಲ್ಲೇ ಹಾಕ್ತಾಯಿದ್ದೀನಿ ಎಗ್ಗನ್ನು ನಾನು.
ನಿಮಗೇನಾದರೂ ಡೈರೆಕ್ಟ್ ನಾವು ಬಾಣಲಿಯಲ್ಲಿ egg ಹೊಡೆಯೋ ಹೊಡೆಯೋಕ್ಕಾಗಲ್ಲ ಅಂತ ಅನಿಸೋರು ಒಂದು ಬೌಲಲ್ಲಿ ಹಾಕ್ಕೊಂಡು ಎಲ್ಲ ಫಸ್ಟು ಎಗ್ನೆಲ್ಲ ಒಂದು ಬೌಲಲ್ಲಿ ಒಡ್ಕೊಂಡು ಇಟ್ಕೊಂಡು ನೀಟಾಗಿ ಆಮೇಲೆ ಬೇಕಾದರೆ ಹಾಕ್ಕೊಬೋದು, ಹಾಗೂ ಮಾಡ್ಕೊಬೋದು. ನಾನಿಲ್ಲಿ ನಂಗೆ ಪ್ರಾಕ್ಟೀಸ್ ಇದೆ, ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಸುಮ್ಮನೆ ನೋಡಿ, ಇಲ್ಲಿ ನಾನು ತೋರಿಸ್ದಂಗೆ ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಲೈಟಾಗಿ ಮಿಕ್ಸ್ ಮಾಡಿ. ಯಾಕಂದರೆ ನಾವು ಜೋರಾಗಿ ಮಿಕ್ಸ್ ಮಾಡಿಬಿಟ್ರೆ ಅದು ಪುಡಿ ಆಗೋಗುತ್ತೆ, ಎಗ್ಗೆಲ್ಲ ಪುಡಿ ಆಗೋಗುತ್ತೆ. ನಮಗೆ egg ರೈಸಲ್ಲಿ egg egg ಥರ ಸಿಗಲ್ಲ, ಆವಾಗ ಚ ಟೇಸ್ಟ್ ಇರಲ್ಲ. ಈ ಥರ ಲೈಟಾಗಿ ನಿಧಾನವಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಬಿಟ್ಬಿಟ್ರೆ ಸ್ವಲ್ಪ ಹೊತ್ತು ಬಿಸಿಗೆ ಅದು egg ಗಟ್ಟಿ ಆಗುತ್ತೆ. ಆವಾಗ ನಮಗೆ egg rice ತಿನ್ನೋವಾಗ ಪೀಸ್ ಪೀಸ್ ಥರ ಸಿಗುತ್ತೆ egg. ಅದೇ ನಾವು ಚೆನ್ನಾಗಿ ಜೋರಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಪುಡಿ ಆಗೋಗಿರುತ್ತೆ, egg ರೈಸಲ್ಲಿ egg ಸಿಗೋಲ್ಲ. ಈ ಥರ ನಾನು ಕೊಟ್ ನಾನು ತೋರಿಸ್ದಂಗೆ ಮಾಡಿ ನೀವು ಅಂತ. ಇಷ್ಟೇ ಸಿಂಪಲ್ಲು. ನೆಕ್ಸ್ಟು ನಾವು ರೈಸ್ ಮಾಡಿ ಫಸ್ಟೇ ಇಟ್ಕೊಂಡಿರ್ತೀರಲ್ಲ ನೋಡಿ, ಫಸ್ಟೇ ಇಟ್ಕೊಳ್ಳಿ ರೈಸು. egg rice ಅಂದಮೇಲೆ ರೈಸ್ ಇರಲೇಬೇಕಲ್ವಾ, ರೈಸ್ ಫಸ್ಟೇ ಮಾಡಿ ಇಟ್ಕೊಂಡಿರ್ತೀರಿ ಒಂದು ಬೌಲಲ್ಲೆಲ್ಲ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ನೆಕ್ಸ್ಟು ನಾವು ಪಲ್ಯ ಮಾಡಿದ್ದೀರಲ್ಲ egg rice ಪಲ್ಯ, ಅದಕ್ಕೆ ಅನ್ನ ರೈಸ್ ಹಾಕ್ಕೊಂಡು ಅದ್ರ ಮೇಲೆ ಚಿಲ್ಲಿ ಪೌಡ್ರು ಬೇಕು ಅನ್ನೋ ಚಿಲ್ಲಿ ಪೌಡ್ರ್ ಹಾಕ್ಕೊಬೋದು. ನಾನು ಫಸ್ಟ್ ಹಾಕಿದ್ನಲ್ಲ ಸಾಕು ಅಷ್ಟೇ. ನಿಮ್ಗೆ ಬೇಕು ಅಂದರೆ ಖಾರ ಇನ್ನೂ ಹಾಕ್ಕೊಬೋದು. ಇಲ್ಲಿ ನಾನು ಬಂದು ಗರಂ ಮಸಾಲ ಸ್ವಲ್ಪ ಮತ್ತು ಸಾಲ್ಟು ಸ್ವಲ್ಪ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ರೈಸ್ ಹಾಕಿದ್ಮೇಲೆ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿ, ಇವಾಗ egg ಏನು ಒಡೆಯಲ್ಲ ಮಿಕ್ಸ್ ಮಾಡಿದ್ರೆ. ಯಾಕಂದರೆ ನಾವು ಫಸ್ಟೇ ನಿಧಾನವಾಗಿ ಮಿಕ್ಸ್ ಮಾಡಿ ಎಲ್ಲ ಮಾಡ್ಕೊಂಡಿದ್ರಲ್ಲ, ಎಗ್ಗಲ್ಲಿ ಗಟ್ಟಿ ಆಗೋಗಿರುತ್ತೆ. ಇವಾಗ egg ಏನು ಮಿಕ್ಸ್ ಆಗೋಲ್ಲ, ಚೆನ್ನಾಗಿರ್ತೈತೆ. ನಾವು ಹೆಂಗೆ ಅಂದ್ಕೊಂಡಿದ್ರೆ ನಮ್ಗೆ ಹಂಗೆ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ egg rice ಎಷ್ಟು ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ಮಾಡ್ಕೊಬೋದು ನೋಡಿದ್ರಾ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ನಾವು ಮನೆಯಲ್ಲಿ ನಮ್ಮ ಹತ್ರ ಇರುತ್ತಲ್ಲ, ಡೈಲಿ ಯೂಸ್ ಮಾಡ್ತಿರಲ್ಲ, ಅವ್ರನ್ನೇ ಹಾಕ್ಕೊಂಡು ಮಾಡೋದಿಲ್ಲ. ಒಂದು ಸಾಸ್ ಯೂಸ್ ಮಾಡಿಲ್ಲ ನಾನು, ಏನೂ ಮಾಡಿಲ್ಲ. ಬೇಕಾದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಇನ್ನೊಂದು ಥರನೂ ನಾನು egg rice ಮಾಡಿ ತೋರಿಸ್ತೀನಿ ನಿಮಗೆ. ಅದಕ್ಕೆ ಸಾಸ್ ಯೂಸ್ ಮಾಡ್ತೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಯೂಸ್ ಮಾಡಿ ಮಾಡ್ತೀನಿ. ಇದು ಈ egg rice ಬಂದು ನಾನು ರೆಡ್ ಕಲರಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಅದಕ್ಕೆ ರೆಡ್ ಕಲರ್. ಇದೇ egg rice ವೈಟ್ ಕಲರಲ್ಲೂ ಮಾಡ್ಕೊಬೋದು. ಅದನ್ನು ಇನ್ನೊಂದು ವೀಡಿಯೋಲಿ ನಿಮ್ಗೆ ಬೇಕು ಅಂದರೆ ನಂಗೆ ಕಾಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ ಇನ್ನೊಂದು ಥರ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನನ್ನ ಹಾಕೋ videos ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರುತ್ತೆ. ಪ್ಲೀಸ್ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡಬೇಕಂದ್ರೆ ಏನು ಮಾಡಬೇಕು ಗೊತ್ತಾ, ನನ್ನ ವೀಡಿಯೋ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅವಾಗ ಅವರು ನೋಡ್ತಾರಲ್ಲ, ಅವರೆಲ್ಲ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನೀವು ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಎಲ್ಲರಿಗೂ ಮತ್ತೊಮ್ಮೆ thank you so much.